ಎಣ್ಣೆಯನ್ನು ಲೇಪಿಸಿಕೊಂಡ ನಂತರ, ಚಿತೆಯ ಹೊಗೆಯನ್ನು ಸೇವಿಸಿದಾಗ, ಸ್ತ್ರೀ ಸಂಭೋಗದ ನಂತರ, ಕ್ಷೌರ ಕರ್ಮವನ್ನು ಮಾಡಿಸಿಕೊಂಡಾಗ ಸ್ನಾನ ಮಾಡಬೇಕು. ಅವನು ಸ್ನಾನ ಮಾಡಿ ಶುದ್ಧನಾಗುವವರೆಗೂ ಅವನನ್ನು ಚಂಡಾಲನಂತೆಯೇ ಭಾವಿಸಬೇಕು. ಅಭ್ಯಂಗವೆಂದರೆ ಮೈಗೆಲ್ಲ ಎಣ್ಣೆಯ ಲೇಪನ. ನಂತರ ಬಿಸಿ ನೀರಿನ ಸ್ನಾನದಿಂದ ದೇಹ ಮತ್ತು ಮನಸ್ಸು ಹಗುರವಾಗುವುದು. ಚಿತೆಯಲ್ಲಿ ಹಾಕಿರುವ ವ್ಯಕ್ತಿ ಯಾವುದೋ ರೋಗದಿಂದ ಮೃತನಾಗಿರಬಹುದು. ಅದರ ಪರಿಣಾಮವನ್ನು ಕಳೆಯಲು ಸ್ನಾನ ಮಾಡಬೇಕು. ಉಳಿದೆರಡು ಸಂದರ್ಭಗಳಲ್ಲಿಯೂ ಸ್ವಚ್ಛತೆಯ ದೃಷ್ಟಿಯಿಂದ ಸ್ನಾನ ಅವಶ್ಯಕ. ಇದು ಆರೋಗ್ಯ ನಿಯಮವೂ ಹೌದು. ಅಜೀರ್ಣವಾದಾಗ ನೀರು ಕುಡಿಯುವುದು ಔಷಧದಂತೆ ವರ್ತಿಸುತ್ತದೆ. ಜೀರ್ಣವಾದ ನಂತರ ನೀರು ಕುಡಿಯುವುದು ಬಲವನ್ನು ನೀಡುತ್ತದೆ. ಭೋಜನ ಸಮಯದಲ್ಲಿ ನೀರು ಅಮೃತಕ್ಕೆ ಸಮಾನ. ಆದರೆ ಭೋಜನದ ಅಂತ್ಯದಲ್ಲಿ ನೀರು ಕುಡಿಯುವುದು ವಿಷಕ್ಕೆ ಸಮಾನ. ಆಹಾರ ಹೆಚ್ಚಾಗಿ ಅಜೀರ್ಣವಾಗಿದ್ದರೆ ಆಹಾರವನ್ನು ತ್ಯಜಿಸಿ ಬರೀ ನೀರನ್ನು ಕುಡಿದರೆ ಅದು ಔಷಧದಂತೆ ವರ್ತಿಸಿ ಪಚನ ಕ್ರಿಯೆಯಲ್ಲಿ ನೆರವಾಗುತ್ತದೆ. ಆಹಾರವು ಹೊಟ್ಟೆಯಲ್ಲಿ ಇಲ್ಲದಾಗ ನೀರು ಕುಡಿದರೆ ಬಲವನ್ನು ನೀಡುತ್ತದೆ. ಊಟದ ಮಧ್ಯದಲ್ಲಿ ನೀರನ್ನು ಕುಡಿಯಬೇಕೆಂದು, ಅಂತ್ಯದಲ್ಲಿ ಕುಡಿಯಬಾರದೆಂದು ಇಲ್ಲಿ ಹೇಳಿದೆ. ಆದರೆ ಎಲ್ಲರೂ ಊಟವಾದ ಮೇಲೆ ನೀರನ್ನು ಕುಡಿಯುತ್ತಾರೆ ಮತ್ತು ಅದು ಒಳ್ಳೆಯದೆಂದು ವೈದ್ಯಶಾಸ್ತ್ರ ಹೇಳುತ್ತದೆ. ಕಾರ್ಯಕ್ಕೆ ಉಪಯುಕ್ತವಾಗದ ಜ್ಞಾನ ವ್ಯರ್ಥ. ಅಜ್ಞಾನಿಯಾದ ನರನು ಕೂಡ ಹತನಾಗುತ್ತಾನೆ. ನಾಯಕನಿಲ್ಲದ ಸೈನ್ಯ ನಾಶವಾಗುತ್ತದೆ. ಪತಿ ಇಲ್ಲದ ಸ್ತ್ರೀಯು ಹಾಳಾಗುತ್ತಾಳೆ. ಅರ್ಜಿಸಿದ ಜ್ಞಾನವು ಯಾವುದಾದರೂ ರೀತಿಯಲ್ಲಿ ಉಪಯೋಗಿಸಲ್ಪಡಬೇಕು. ಯಾವ ಕೆಲಸಕ್ಕೂ ಬಾರದ ಜ್ಞಾನವು ಅಪ್ರಯೋಜಕ. ಹಾಗೆಂದು ಜ್ಞಾನವನ್ನೇ ಸಂಪಾದಿಸದಿದ್ದರೆ ಅಂತಹ ಮನುಷ್ಯನು ನಾಶವನ್ನು ಹೊಂದುತ್ತಾನೆ. ನಾಯಕನಿಲ್ಲದ ಸೈನ್ಯ ಮತ್ತು ಪತಿ ಇಲ್ಲದ ಸ್ತ್ರೀಯ ಗತಿಯಾದರೂ ಅಂತೆಯೇ ನಷ್ಟವಾಗುತ್ತದೆ. ವೃದ್ಧಾಪ್ಯದಲ್ಲಿ ಪತ್ನಿಯು ಮೃತಳಾದರೆ, ಹಣವು ಬಂಧುಗಳ ಕೈ ಸೇರಿದರೆ, ಊಟಕ್ಕೂ ಪರಾಧೀನವಾಗುವ ಸ್ಥಿತಿ ಬಂದರೆ, ಇವು ಮೂರು ಪುರುಷರಿಗೆ ಹಿಂಸೆಯ ಪರಿಸ್ಥಿತಿ. ವೃದ್ಧನಾದವನಿಗೆ ಇನ್ನೊಬ್ಬರ ಆಸರೆ ಬೇಕಾಗುತ್ತದೆ. ಆಗ ಪ್ರೀತಿಯಿಂದ ಆದರಿಸುವ ಮಡದಿ ಇದ್ದರೆ ಅವನ ಬಾಳು ಸಹನೀಯವಾಗುತ್ತದೆ. ಅಂತಹ ಪತ್ನಿಯು ಮೃತಳಾದರೆ ಅವನನ್ನು ಪ್ರೀತಿಯಿಂದ ಕಾಣುವವರು ಯಾರು ಇರುವುದಿಲ್ಲ. ಹಣವು ಬಂಧುಗಳ ವಶವಾದರೆ ಅವರು ಅದನ್ನು ಮತ್ತೆ ಹಿಂತಿರುಗಿಸುವುದಿಲ್ಲ. ತಾನು ದುಡಿದ ಹಣ ತನ್ನ ಕಣ್ಣ ಮುಂದೆಯೇ ಪರರ ಪಾಲಾಗಿ ತುತ್ತು ಅನ್ನಕ್ಕೂ ಕೈಯೊಡ್ಡುವ ಪರಿಸ್ಥಿತಿ ಎದುರಾಗುತ್ತದೆ. ಅಂತಹ ಮನುಷ್ಯನ ಜೀವನವು ಎಲ್ಲರಿಗೂ ಹಾಸ್ಯಾಸ್ಪದವಾದ ಹಿಂಸೆಯ ಪರಿಸ್ಥಿತಿಯಾಗುತ್ತದೆ. ವೇದಗಳ ಪಠಣ ಮತ್ತು ಪ್ರಯೋಜನಕ್ಕೆ ಅಗ್ನಿಹೋತ್ರಾದಿ ಕರ್ಮಗಳು ಅವಶ್ಯಕ. ವೇದೋಕ್ತ ಕರ್ಮಗಳನ್ನು ಮಾಡಿ ನಂತರ ದಾನ ಮಾಡಬೇಕು. ಮನಸ್ಸಿನಲ್ಲಿ ಸರಿಯಾದ ಭಾವನೆ ಇಲ್ಲದೆ ಸಿದ್ಧಿಯಾಗುವುದಿಲ್ಲ. ಆದ್ದರಿಂದ ಮನಸ್ಸಿನ ಭಾವನೆಯು ಬಹಳ ಮುಖ್ಯವಾದುದು. ವೇದಗಳನ್ನು ಸುಮ್ಮನೆ ಓದಿದರೆ ಪ್ರಯೋಜನವಿಲ್ಲ. ಅದರಲ್ಲಿರುವ ಅಗ್ನಿಹೋತ್ರ ಮುಂತಾದ ಕರ್ಮಗಳನ್ನು ಆಚರಿಸಬೇಕು. ಈ ರೀತಿಯ ವೈದಿಕ ಕರ್ಮಗಳನ್ನು ಮಾಡಿದ ನಂತರ ವಿಧಿವತ್ತಾಗಿ ದಾನ ಮತ್ತು ದಕ್ಷಿಣೆಗಳನ್ನು ನೀಡಬೇಕು. ಹಾಗೆ ದಾನ ಮಾಡಬೇಕಾದರೆ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆ ಇರಬೇಕು. ಆದ್ದರಿಂದ ಒಳ್ಳೆಯ ಭಾವನೆಯೇ ಪರಂಪರೆಯಿಂದ ಎಲ್ಲಕ್ಕೂ ಕಾರಣವಾಗಿರುತ್ತದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.